ಸರ್ ಕಂಪ್ಲೇಶ್ ಅಂತ ಸರ್, ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ಸ್ ಮಾಜಿ, ಮೇಗಳಹಳ್ಳಿ ಸರ್ ವಾಸ. ಇಲ್ಲೆಲ್ಲ ತುಂಬ ಕೆ ಜನ ಭಾಳ ನೀರಿಗೆ ತೊಂದರೆ ಆಗಿಬಿಟ್ಟೈತೆ ಸರ್.
ಹ್ಞೂ.
ಮೇಗಳಹಳ್ಳಿ ಒಳಗೆ ನೀರೇ ಸಿಗ್ತಿಲ್ಲ ಕುಡಿಲಿಕ್ಕೆ. ಬೇರೆ ಊರಿಂದ ತರ್ತೀವಿ, ಅಲ್ಲಿಂದ ಎತ್ಕೊಂಡು ಬರಬೇಕು. ನಮಗೆ ಯಾವುದೇ ಗಾಡಿಗಳು ಅವು ಇಲ್ಲ ಸರ್, ಎಲ್ಲ ಬಡವರು ಇಲ್ಲಿ. ಹಾಗಾಗಿ ನೀರಿನ ವ್ಯವಸ್ಥೆ ಭಾಳ ಐತೆ. ಈ ಹಿಂದೆ ಸುಮಾರು ಈಗ ಹದಿನೈದು ದಿವಸಗಳಿಗೆ ಎಮ್ ಎಲ್ ಎ ಅವರು ಬಂದಿದ್ದರು. ಒಂದು ತಿಂಗಳೊಳಗೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರು. ಆದರೂ ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ ಸರ್. ಎಲ್ಲ S C S T area sir ಇದು. ಅದರಿಂದ ಬೇರೆ ಕಡೆ ಹೊರಗಡೆ ಹೋದರೆ ನೀರಿಗೆ ಭಾಳ ತೊಂದರೆ ಕೊಡ್ತಾರೆ, ಬಿಡ್ತಾ ಇಲ್ಲ. ದಯಮಾಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ನೀರಿಲ್ಲದೆ ಏನೇನು ಸಮಸ್ಯೆ ಅನುಭವಿಸ್ತಿದ್ರಿ?
ನೀರಿನಿದ್ದ ಸರ್, ಕುಡಿಯೋ ನೀರಿಗೆ ಕುಡಿಯೋಕ್ಕೆ ನೀರಿಲ್ಲ, ಬಟ್ಟೆ ಆಮೇಲೆ ತೊಳಿಲಿಕ್ಕಿಲ್ಲ, ದನ ಕರುಗಳಿಗೂ ಇಲ್ಲ, ಸ್ನಾನ ಮಾಡಲಿಕ್ಕೂ ತೊಂದರೆ. ಎಲ್ಲ ಅವ್ರವ್ರವ್ರವ್ರಿಗೆ ಹಿಡ್ಕೊಂಡು ಬಂದು ಏನಿದ್ರು ಮಾಡ್ಕೋಬೇಕು ಹಂಗೈತಿ. ನಾವು ಸುಮಾರು ಎರಡು ಕಿಲೋಮೀಟ್ರಿದ್ದ ತರ್ತೀವಿ ಸರ್.
ಹ್ಞೂ ಹ್ಞೂ ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ.
ನಾವು ನಡ್ಕೊಂಡೇ ಹೋಗ್ಬೇಕು ಸರ್, ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಂಡೇ ತರಬೇಕು.
ಹ್ಞೂ
ಬೇರೆ ಊರಿನಲ್ಲಿ ಅವ್ರಿಗೆ ಸಾಕಾಗಿರುತ್ತೆ, ನಮಗಿನ್ನೆಲ್ಲಿ ಬಿಡ್ತಾರೆ ಸರ್. ಅವರೆಲ್ಲ ಅವರೆಲ್ಲ ಮುಂಚೆ ಹಿಡ್ಕೊಂಡ್ಮೇಲೆ ನೆಕ್ಸ್ಟು ನಮಗೆ ಕೊಟ್ಟಾಗ ನಾವು ಈಚೆಗೆ ಬರಬೇಕು.
ಹ್ಞೂ ಹ್ಞೂ.
ಬಂದು ಅಲ್ಲಿ ಆಮೇಲೆ ಶಾಲಾ ಮಕ್ಕಳಿಗಂತೂ ಅತಿ ತೊಂದರೆ ಆಗಿದೆ ಸರ್ ನೀರಿಂದು. ಸ್ನಾನ ಮಾಡಲಿಕ್ಕೆ ನೀರಿಲ್ಲ.